Hi friends, welcome back to our YouTube channel. Friends, ಇವತ್ತು ನಾನು ನಿಮಗೆ ಒಂದು ಬೇಬಿ ಪ್ರಾಡಕ್ಟ್ ರಿವ್ಯೂ ಜೊತೆಗೆ ಬಂದಿದ್ದೀನಿ. ಇದು ನನ್ನ ಮಗನಿಗೆ ನಾನು ಆರ್ಡರ್ ಮಾಡಿರೋದು. ಫ್ರೆಂಡ್ಸ್, ನಾನು ನಿಮಗೆ ಹೇಳಿದ್ದೆ ಒಂದು 2 ಮಂತ್ಸ್ ಬ್ಯಾಕ್ ಅಲ್ಲಿ, ಏನಂದ್ರೆ ನಮ್ಮ ಮಗಂಗೆ ನಾನು ಜೀನಿ ಸರಿ ಹಿಟ್ಟನ್ನ ತಿನ್ನಿಸ್ತೀನಿ ಬೆಳಗ್ಗೆ ಮಾಲ್ಟ್ ಮಾಡ್ಬಿಟ್ಟು ಅಂತ ಹೇಳಿ. ಅವನಿಗೆ ಇವಾಗ ಅದನ್ನ ಸ್ಟಾರ್ಟ್ ಮಾಡ್ಬಿಟ್ಟು ನಾನು ನಿಯರ್ಲಿ 1 ಇಯರ್ ಆಯ್ತು ಅವನಿಗೆ ತಿನ್ನಕ್ ಸ್ಟಾರ್ಟ್ ಮಾಡಿಸಿ. ಅವನಿಗೆ ಏನಂದ್ರೆ ಅವನಿಗೆ ಇವಾಗ ಅದು ತಿನ್ನೋಕ್ ಇಷ್ಟ ಆಗ್ತಿಲ್ಲ, ಸಪ್ಪೆ ಸಪ್ಪೆ ಅನ್ಸುತ್ತೆ ಇರ್ಬೇಕು. ಯಾಕಂದ್ರೆ ಮಕ್ಕಳು ಬೆಳವಣಿಗೆ ಆದಾಗ ಅವ್ರಿಗೆ ಫ್ಲೇವರ್ಸ್ ಅನ್ನ ನಾವು ಚೇಂಜ್ ಮಾಡ್ಬೇಕು. ಒಂದೇ ತರದೇ ಕೊಡ್ತೀವಿ ಅಂತಂದ್ರೆ ಅವ್ನಿಗೆ ಇಷ್ಟ ಆಗಲ್ಲ. ಸೊ ಇವಾಗ ಅವ್ನ ಏನ್ ಮಾಡ್ತೀರ ಅಂದ್ರೆ ನಾನು ತಿನ್ನೋದಕ್ಕೆ ಇಷ್ಟನೇ ಪಡಲ್ಲ, ಒಟ್ಟ ಮಾಲ್ಟ್ ಅಂದ್ರೇನೆ ಇಷ್ಟ ಪಡ್ತಿಲ್ಲ. ಜೀನಿ ಸರಿಟ ಅಂತ ಕೊಡಕಂತ ಹೋದ್ರೆ ತಿನ್ನೋದೇ ಇಲ್ಲ ಅವನು. ಒಂದ್ ಸ್ಪೂನ್ ತಿನ್ನೋಷ್ಟೊತ್ತಿಗೆನೆ ಸಾಕಾಗ್ಬಿಡುತ್ತೆ, ಅವ್ನು ತಿಂತಾನೆ ಇಲ್ಲ. ಇವಾಗ ನಾವ್ ಅವಾಗ ನೋಡಿದ್ವಿ ಅವನಿಗೆ ಆಲ್ಟರ್ನೇಟಿವ್ ಆಗಿ ಬೇರೆ ಏನ್ ಕೊಡ್ಬೋದು ಅಂತ ಹೇಳಿ. ನಾನು ನನ್ನ ಹಸ್ಬೆಂಡ್ ತುಂಬಾನೇ ರಿಸರ್ಚ್ ಮಾಡಿದ್ವಿ. ಅವಾಗ ನಮಗೆ ಗೊತ್ತಾಗಿದೆ ಏನಂದ್ರೆ ಇದು ಟಾಟ್ಸ್ ಅಂಡ್ ಮಾಮ್ಸ್ ಅಂತ ಹೇಳ್ಬಿಟ್ಟು ಕಂಪ್ನಿ ಇದೆ ಅಂತ ಹೇಳಿ ಗೊತ್ತಾಯ್ತು. ಇವ್ರದ ಟಾಟ್ಸ್ ಅಂಡ್ ಮಾಮ್ಸ್ ಅವರ ವೆಬ್ಸೈಟ್ ಕೂಡ ಇದೆ, ಅದ್ರಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿದ್ವಿ. ಅದರಲ್ಲಿ ತುಂಬಾ ಜನ ಮಕ್ಕಳಿಗೆ ಯೂಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೇರಳ ಬನಾನಾ ಪೌಡರ್ ಅಂತ ಬರುತ್ತೆ, ತುಂಬಾ ಜನ ಮಕ್ಕಳಿಗೆ ಅದನ್ನ ಯೂಸ್ ಮಾಡಿದ್ದಾರೆ. ಸಖತ್ ಹೆಲ್ದಿ ಆಗಿರುತ್ತೆ, ಇದರಿಂದ ವೆಯ್ಟ್ ಗೇನ್ ಆಗ್ತಾರೆ, ಮತ್ತೆ ಆಡೆಡ್ ಶುಗರ್ ಇಲ್ಲ, ಮತ್ತೆ ಏನಂದ್ರೆ ಪ್ರಿಸರ್ವೇಟಿವ್ಸ್ ಫ್ರೀ ಇದೆ ಅಂತ ಎಲ್ಲ ಹೇಳಿ ಮೆನ್ಷನ್ ಮಾಡಿದ್ದಾರೆ. ರಿವ್ಯೂಸ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ನಮ್ಗೆ ಅನಿಸ್ತು ನಮ್ಮ ಮಗನಿಗೆ ಇದನ್ನ ಕೊಟ್ರೆ ಅವ್ನು ಇಷ್ಟಪಟ್ಟು ತಿನ್ಬೋದು. ಅವನಿಗೆ ಸ್ವಲ್ಪ, ನನ್ನ ಮಗನಿಗೆ ಏನಂದ್ರೆ ಸ್ವಲ್ಪ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಕೂಡ ಇದೆ, ಅದಕ್ಕೆ ಇದೊಂದು ಬೆಸ್ಟ್ ಅಂತ ಅನಿಸ್ತು. ನಾವ್ ಇಷ್ಟ ದಿನ ಏನ್ ಮಾಡ್ತಿದ್ವಿ ಅಂದ್ರೆ ಒಂದು ರಾ ಬನಾನಾನ ತಿನ್ನಿಸ್ತಿದ್ವಿ ಅವನಿಗೆ. ಪರ್ ಡೇಗೆ ನಾವ್ ಎರಡೆರಡು ತಿನ್ನಿಸ್ತಿದ್ವಿ. ಸೊ ನಮ್ಗೆ ಇದೇನಂತಂದ್ರೆ ಬನಾನಾ ಪೌಡರ್ ಇದು, ಬನಾನಾ ಪೌಡರ್ ಇದು. ಈ ಬನಾನಾ ಪೌಡರ್ ತಿನ್ಸೋದ್ರಿಂದ ಅವ್ನಿಗೆ ಮಾಲ್ಟಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಂಗೂ ಆಗುತ್ತೆ, ಹೆಲ್ದಿ ಕೂಡ ಹೌದು ಅಂತ ಅನ್ಸ್ತು ನಮ್ಗೆ. ನಾವು ಬ್ರೇಕ್ಫಾಸ್ಟ್ ಎಲ್ಲ ನಾವು ತಿನ್ನೋದನ್ನ ತಿನ್ಸೋದಕ್ಕೆ ಸ್ವಲ್ಪ ಸ್ಪೈಸಿ ಆಗಿರುತ್ತಲ್ಲ, ಇಷ್ಟ ಪಡೋದಿಲ್ಲ ಅವ್ನು ಬೆಳಗ್ಗೆನೆ ತಿನ್ನೋದಕ್ಕೆ. ಸೊ ಅವನಿಗೆ ಈ ತರ ಸ್ವಲ್ಪ ಮಾಲ್ಟ್ ಆಗಿ ಲೈಟ್ ಆಗಿ ಏನಾದ್ರು ಕೊಟ್ರೆ ಇಷ್ಟ ಪಡ್ತಾನೆ. ಸೊ ನೋಡೋಣ ಅಂತ ಹೇಳ್ಬಿಟ್ಟು ಇದ್ರ ಜೊತೆಗೆ ಒಂದ್ 3 ಪ್ರಾಡಕ್ಟ್ ಕೂಡ ನಾನು ಆರ್ಡರ್ ಮಾಡಿದೀನಿ. ಬನ್ನಿ ಇವಾಗ ಓಪನ್ ಮಾಡ್ತೀನಿ, ನಿಮ್ ಮುಂದೆನೆ ಅನ್ಬಾಕ್ಸಿಂಗ್ ಮಾಡ್ತೀನಿ, ಯಾವ್ದೇ ಪ್ರಾಡಕ್ಟ್ ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ನೋಡಿ, 3 ಪ್ರಾಡಕ್ಟ್ ಜೊತೆಗೆ ಇದೊಂದು thank you ಅನ್ನೋ ಒಂದು ಮೆಸೇಜ್ ಕಳ್ಸಿದ್ದಾರೆ ನೋಡಿ. ಆ ಕಂಪ್ನಿ ಓನರ್ ಅನ್ಸುತ್ತೆ ನಂಗೆ ಇವರು ಕಳ್ಸಿರೋದು. Thank you for choosing ಅಂತ ಹೇಳ್ಬಿಟ್ಟು ನಮ್ಗೆ ಮೆಸೇಜಸ್ ಅನ್ನ ಕಳ್ಸಿದ್ದಾರೆ. ಅವ್ರ ಹಿಂದ್ಗಡೆ ನೋಡಿ, ಇದು ಅವರು ವೆಬ್ಸೈಟ್ ಲಿಂಕ್ ಕೂಡ ಕಳ್ಸಿ ಕೊಟ್ಟಿದ್ದಾರೆ. ಇದ್ರಲ್ಲಿ ನಾವು ಅದ್ರಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಬೋದು. ನಾನು ಹೇಳಿದ್ನಲ್ವಾ ಕೇರಳ ಬನಾನಾ ಪೌಡರ್ ಅಂತ ನೋಡಿ ಇದೆ. ಬ್ಯಾಕ್ ಸೈಡ್ ಅಲ್ಲಿ ಅದರ ನ್ಯೂಟ್ರಿಷನಲ್ ಇನ್ಫಾರ್ಮೇಶನ್ಸ್ ಎಲ್ಲ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಹಿಂದ್ಗಡೆ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ. ನೋಡಿ, ಇದ್ರಲ್ಲಿ ಕೇರಳ ಬನಾನಾ ಪೌಡರ್ ಅಲ್ಲಿ ಏನಂತಂದ್ರೆ no added sugar, preservatives free ಮತ್ತೆ ನೋ ಮಿಲ್ಕ್ ಸಾಲಿಡ್ಸ್ ಅಂತ ಹೇಳಿದ್ದಾರೆ. ಇದ್ರಲ್ಲಿ ಕೂಡ ಮೆನ್ಷನ್ ಮಾಡಿದ್ದಾರೆ, ಯಾವುದೇ ತರ ಶುಗರ್ ಆಡ್ ಮಾಡಿಲ್ಲ ಅವರು, ಪ್ರಿಸರ್ವೇಟಿವ್ಸ್ ಫ್ರೀ ಅಂತ ಹೇಳಿದ್ದಾರೆ, ಮತ್ತೆ ಮಿಲ್ಕ್ ಸಾಲಿಡ್ಸ್ ಅನ್ನ ಆಡ್ ಮಾಡಿಲ್ಲ ಅಂತ.
ಇಲ್ಲಿ ಕೂಡ ಸೈಡ್ ಅಲ್ಲಿ ಕೂಡ ಕೊಟ್ಟಿದ್ದಾರೆ, ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ದಾರೆ ಹೇಗೆ ಇದನ್ನ ಯೂಸ್ ಮಾಡೋದು ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ಹೇಳಿದ್ದಾರೆ. ನೀವು ಇದನ್ನ ಓದ್ಕೊಂಡ್ರೆ ಗೊತ್ತಾಗುತ್ತೆ. ಇಲ್ಲಿ ಹಿಂದ್ಗಡೆ ಬಂದ್ರೆ ನ್ಯೂಟ್ರಿಷನಲ್ ಇನ್ಫಾರ್ಮೇಶನ್ ಕೂಡ ಕೊಟ್ಟಿದ್ದಾರೆ. Energy, proteins, carbohydrates, total fats, fibres ಆಗಿರ್ಬೋದು, ಐರನ್ ಆಗಿರ್ಬೋದು, magnesium, vitamins B1, B2, B3 ಇವೆಲ್ಲ ಎಷ್ಟೆಷ್ಟು ಕ್ವಾಂಟಿಟಿ ಕೊಟ್ಟಿದ್ದಾರೆ ಅಂತ ಹೇಳಿ ಇದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಇದನ್ನು ಕೂಡ ಹೇಳಿದ್ದಾರೆ. ಆಡೆಡ್ ಶುಗರ್ ಆಗಲಿ ಸಾಲ್ಟ್ ಆಗಲಿ ನಿಲ್ಲಿದೆ, ಸ್ವಲ್ಪನೂ ಕೂಡ ಆಡ್ ಮಾಡಿಲ್ಲ. ಇದನ್ನ ಮಕ್ಕಳಿಗೆ ಸೇಫ್ ಅಂತ ಅನ್ನಿಸ್ತು ಇದನ್ನ ಕೊಡೋದ್ರಿಂದ. ಇದರಲ್ಲಿ ಟೋಟಲ್ ವೆಯ್ಟ್ ಬಂದ್ಬಿಟ್ಟು 200 ಗ್ರಾಮ್ ಪ್ಯಾಕೆಟ್ ಇದು ನಾನು ತರಿಸಿರೋದು. ನೋಡಿ, ಇದು ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇಂದ ತಯಾರಿಸ್ತಿರುವಂತದ್ದು, ತುಂಬಾ ಚೆನ್ನಾಗಿದೆ ಅಂತ ಎಲ್ಲರೂ ಕೂಡ ರಿವ್ಯೂಸ್ ಮಾಡಿದ್ದಾರೆ. ಸೊ ನೋಡೋಣ, ಇದು ನನ್ನ ಮಗನ್ ಕೊಟ್ರೆ ಹೇಗ್ ಮಾಡ್ತಾನ ಅವನು, ತಿಂತಾನ, ಏನ್ ಕತೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೇಳಿ ತರಿಸಿದೀನಿ. ಇದ್ರ ಜೊತೆಗೆ ನಾನು ನೋಡಿ ಈ ಡ್ರೈ ಡೇಟ್ಸ್ ಪೌಡರ್ನ ಆರ್ಡರ್ ಮಾಡಿದೀನಿ. ನೋಡಿ, ಇದ್ರಲ್ಲಿ ಹಿಂದ್ಗಡೆ ಬಂದ್ರೆ ಇದ್ರಲ್ಲೂ ಕೂಡ ನ್ಯೂಟ್ರಿಷನಲ್ ಇನ್ಫಾರ್ಮೇಶನ್ಸ್, ಇಂಗ್ರೀಡಿಯೆಂಟ್ಸ್ ಎಲ್ಲ ಕೊಟ್ಟಿದ್ದಾರೆ. ನೋಡಿ, ಈ ಡ್ರೈ ಡೇಟ್ಸ್ ಪೌಡರ್ನ ನಾನು ಯಾಕೆ ಆರ್ಡರ್ ಮಾಡಿದೆ ಅಂತ ಅಂದ್ರೆ, ನನ್ನ ಮಗಂಗೆ ಇವಾಗ ಇದೊಂದೇ ಬನಾನಾ ಮಿಲ್ಕ್ ಪೌಡರ್ನ ಅಷ್ಟೇ ನಾನು ಮಾಡ್ಬಿಟ್ಟು ತಿನ್ಸಿದ್ರೆ ನನಗೆ ಸ್ವಲ್ಪ ಸಪ್ಪೆ ಸಪ್ಪೆ ಅನ್ಸ್ಬೋದು ಅಂತ ಹೇಳಿ ಈ ಡ್ರೈ ಡೇಟ್ಸ್ ಪೌಡರ್ನ ಆರ್ಡರ್ ಮಾಡಿದೀನಿ. ಇದೇನಂದ್ರೆ ನಾವು ಒಂದು ಸ್ವೀಟ್ನರ್ ಆಗಿ ಯೂಸ್ ಮಾಡ್ಬೋದು ಇದನ್ನ. ಈಗ ಮಕ್ಕಳಿಗೆ ನಾವು ಇದು ಮಾಲ್ಟ್ ಮಾಡ್ಬೇಕಾದ್ರೆ ಬೆಲ್ಲ ಆಗ್ಲಿ, ಶುಗರ್ ಆಗ್ಲಿ, ಸಾಲ್ಟ್ ಆಗ್ಲಿ ನಾವು ಎಕ್ಸ್ಟ್ರಾ ಯೂಸ್ ಮಾಡೋದ್ಕಿಂತ ಈ ತರ ಡ್ರೈ ಡೇಟ್ಸ್ ಪೌಡರ್ನ ಮಿಕ್ಸ್ ಮಾಡ್ಬಿಟ್ಟು ಮಾಡೋದ್ರಿಂದ ಒಂದು ಸ್ವೀಟ್ನರ್ ತರ ಸ್ವೀಟ್ ಇರುತ್ತಲ್ವ ಟೇಸ್ಟು, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಇದನ್ನ ಆರ್ಡರ್ ಮಾಡಿದೀನಿ. ಇದ್ರಲ್ಲೂ ಕೂಡ ಅಷ್ಟೇನೆ ನೋ ಆಡೆಡ್ ಶುಗರ್ ಮತ್ತೆ ಪ್ರಿಸರ್ವೇಟಿವ್ಸ್ ಫ್ರೀ ಅಂತ ಇದೆ. ಇಲ್ಲೂ ಕೂಡ ಕೊಟ್ಟಿದ್ದಾರೆ ನೋಡಿ, ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ದಾರೆ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಬಿಟ್ಟು. ಮತ್ತೆ ಹಿಂದ್ಗಡೆ ಬಂದ್ಬಿಟ್ರೆ ಇಲ್ಲೆಲ್ಲ ನ್ಯೂಟ್ರಿಷನಲ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ. ಇದರಲ್ಲೂ ಸಹ ಎನರ್ಜಿ ಆಗ್ಲಿ, ಪ್ರೋಟೀನ್ಸ್ ಆಗ್ಲಿ, ಕಾರ್ಬೋಹೈಡ್ರೇಟ್ಸ್ ಎಲ್ಲದನ್ನು ಕೊಟ್ಟಿದ್ದಾರೆ, ವಿಟಮಿನ್ಸ್ ಎಲ್ಲ. ಮತ್ತೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ಆಡೆಡ್ ಶುಗರ್ ಮತ್ತೆ ಸಾಲ್ಟ್ ನಿಲ್ ಅಂತ ಇದೆ. ಸ್ವಲ್ಪನೂ ಸಹ ಆಡ್ ಮಾಡಿಲ್ಲ ಅವರು, ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇಂದ ಮಾಡಿರುವಂತದ್ದು ಇದು. ಇದನ್ನ ಮಕ್ಳಿಗೆ ಕೊಡೋದ್ರಿಂದ ಸೇಫ್ ಅಂತಾನೂ ಕೂಡ ಅನಿಸ್ತು ನಂಗೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಎರಡನ್ನೂ ಮಿಕ್ಸ್ ಮಾಡ್ಬಿಟ್ಟು ನಾನು ಮಾಲ್ಟನ್ನ ತಯಾರಿಸೋದು. ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ ಹೇಗೆ ಈ ಮಾಲ್ಟನ್ನ ತಯಾರಿಸ್ತೀನಿ ಅಂತ ಹೇಳ್ಬಿಟ್ಟು. ನೋಡಿ, ಇದ್ರ ಜೊತೆಗೆ ಟೀತ್ನಿಂಗ್ ಸ್ಟಿಕ್ಸ್ ನನ್ನ ಕೂಡ ನಾನು ಆರ್ಡರ್ ಮಾಡಿದೀನಿ. ನೋಡಿ, ಹಿಂದ್ಗಡೆ ಬಂದ್ರೆ ಇದ್ರಲ್ಲೂ ಕೂಡ ನ್ಯೂಟ್ರಿಷನಲ್ ಇನ್ಫಾರ್ಮೇಶನ್ಸ್ ಕೂಡ ಕೊಟ್ಟಿದ್ದಾರೆ. ಈ ಟೀತ್ನಿಂಗ್ ಸ್ಟಿಕ್ಸ್ ಬಂದ್ಬಿಟ್ಟು ಇದು ರಾಗಿ ಮತ್ತೆ ಸೀಸಮ್ ಇಂದ ಮಾಡಿರೋದು. ಇದು ಇದ್ರಲ್ಲೂ ಕೂಡ ಅಷ್ಟೇನೆ no milk butter, preservatives free, no added sugar ಮತ್ತೆ ಮೈದಾ ಫ್ರೀ ಅಂತ ಹೇಳಿದ್ದಾರೆ. ಇದು ಯಾವುದೇ ತರದ ಮೈದಾ ಯೂಸ್ ಮಾಡಿಲ್ಲ ಇವರು, ಶುಗರ್ ಕೂಡ ಯೂಸ್ ಮಾಡಿಲ್ಲ, ಪ್ರಿಸರ್ವೇಟಿವ್ಸ್ ಫ್ರೀ ಅಂತ ಹೇಳಿದ್ದಾರೆ. ಮತ್ತೆ ಇದು ಎಷ್ಟಿದೆ ಅಂದ್ರೆ 20 ಸ್ಟಿಕ್ಸ್ ಬರುತ್ತೆ ಇದರಲ್ಲಿ. ನಾನು ಇದನ್ನ ಯಾಕೆ ಆರ್ಡರ್ ಮಾಡಿದೆ ಅಂತ ಅಂದ್ರೆ, ನನ್ನ ಮಗನ್ಗೆ ಇವಾಗೆಲ್ಲ ಹಲ್ ಬರ್ತಾ ಇದೆ, ಅವನಿಗೆ ಏನಂದ್ರೆ ಸ್ವಲ್ಪ ಅಗ್ರೆಸಿವ್ ಆಗಿ ಆಡ್ತಾ ಇರ್ತಾನೆ ಅವನು, ಮೇಲ್ಗಡೆ ಭುಜದ ಮೇಲೆಲ್ಲ ಹಾಕೊಂಡಾಗ ಇಲ್ಲೆಲ್ಲ ಕಚ್ಚೋದೆಲ್ಲ ಮಾಡ್ತಾ ಇರ್ತಾನೆ. ಅವ್ರಿಗೆ ಏನಾದ್ರು ಒಂದ್ ಜಗಿತಾ ಇರ್ಬೇಕು ಅನ್ನೋ ತರ ಅನ್ಸ್ತಿರತ್ತೆ. ಅವಾಗ ನಾವು ಇದು ಕೂಡ ಹೆಲ್ತಿ ಕೂಡ ಅನಿಸ್ತು ಕೂಡ. ಇದನ್ನ ಕೊಡೋದ್ರಿಂದ ಮಕ್ಳು ಏನಂದ್ರೆ ಅದನ್ನ ಅಚೀವ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಅದು ಇಂಟೇಕ್ ಆದ್ರೆ ಒಳ್ಳೇದು, ಇದರಲ್ಲಿ ರಾಗಿ ಅಂಶ ಇರೋದ್ರಿಂದ ಅವ್ರಿಗೆ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ನಾನು ಆರ್ಡರ್ ಮಾಡಿದೀನಿ. ಹಿಂದ್ಗಡೆ ಬಂದ್ಬಿಟ್ರೆ ಇದ್ರಲ್ಲೂ ಕೂಡ ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಎನರ್ಜಿ, ಪ್ರೋಟೀನ್ಸ್, ವಿಟಮಿನ್ಸ್ ಎಲ್ಲ ಇದೆ ಅಂತ ಹೇಳಿ. ಇದು ಯಾವ್ದ್ರಲ್ಲೂ ಸಹ ಶುಗರ್ನ ಅವ್ರು ಆಡ್ ಮಾಡಿಲ್ಲ, ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅನಿಸ್ತು ನನಗೆ. ಇದು made with whole grains and nuts ಇಂದ ಮಾಡಿರುವಂತದ್ದು. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ನೋಡಿ, ನೀವು ಇದನ್ನ ಓದ್ಕೊಂಡ್ರೆ ಗೊತ್ತಾಗುತ್ತೆ. ನನಗಿದು ಚೆನ್ನಾಗಿದೆ ಅಂತ ಅನಿಸ್ತು. ನನ್ನ ಮಗನ್ ಕೊಟ್ಟು ನೋಡ್ತೀನಿ, ಅವ್ನು ಹೇಗ್ ಮಾಡ್ತಾನೆ ರಿಯಾಕ್ಟ್ ಅಂತ ಹೇಳ್ಬಿಟ್ಟು, ಅವ್ನ್ ಹೆಂಗ್ ತಿಂತಾನೆ, ಅದ್ ರಿಯಾಕ್ಷನ್ ಹೇಗಿರುತ್ತೆ ಅಂತ ಕ್ಲಿಪ್ಪಿಂಗ್ಸ್ ಕೂಡ ಆಡ್ ಮಾಡ್ತೀನಿ ಫ್ರೆಂಡ್ಸ್, ಹೋಗಿ ನೋಡಿ. ಈ ಮೂರ್ ಪ್ರಾಡಕ್ಟ್ನು ಕೂಡ ನಾನು ಆರ್ಡರ್ ಮಾಡಿದೀನಿ. ಅವನು ಹೆಂಗೆ ಇಷ್ಟಪಟ್ಟು ತಿಂತಾನ ಇಲ್ವಾ ಅಂತ ಹೇಳ್ಬಿಟ್ಟು ನೋಡೋಣ. ಫ್ರೆಂಡ್ಸ್, ನಾನು ಈ ಮೂರು ಪ್ರಾಡಕ್ಟ್ಸ್ನ ರಿವ್ಯೂ ಮಾಡೋದ್ರಿಂದ ಆಗಲಿ, ಕಂಪ್ನಿಯಿಂದ ಆಗಲಿ ನಮಗೆ ಯಾವುದೇ ತರದ ಪೇಮೆಂಟ್ ಕೂಡ ಬರಲ್ಲ, ಅಮೌಂಟ್ ಕೂಡ ಬರಲ್ಲ. ಇದು ಯಾವುದೇ ತರದ ಪೇಯ್ಡ್ ಪ್ರಮೋಷನ್ ವಿಡಿಯೋ ಅಲ್ಲ. ನನಗೇನೆ ಸೆಲ್ಫ್ ಆಗಿ ಅನ್ಸಿರೋದು, ನಾನೇ ರಿಸರ್ಚ್ ಮಾಡಿಬಿಟ್ಟು ನನಗೆ ಅನ್ಸಿದ್ದು, ಓಕೆ ಇದು ಚೆನ್ನಾಗಿದೆ, ನನ್ನ ವ್ಯೂವರ್ಸ್ಗೆ ತೋರ್ಸೋಣ, ಅವರಿಗೂ ಕೂಡ ಯೂಸ್ಫುಲ್ ಆಗ್ಬೋದು. ಅವ್ರ ಮನೇಲಿ ಯಾರಾದ್ರೂ ಮಕ್ಳಿದ್ರೆ ಅವರು ತಗೊಳ್ಳೋದ್ರಿಂದ ಅವ್ರ ಮಕ್ಳು ಕೂಡ ಹೆಲ್ತ್ ವೆಯ್ಟ್ ಗೇನ್ ಆಗ್ತಾರೆ. ಇದು ಏನಂದ್ರೆ ಮೇನ್ ಆಗಿ ಇದು ತಗೊಳೋದ್ರಿಂದ ವೆಯ್ಟ್ ಗೇನ್ ಆಗ್ತಾರೆ ಅಂತ ಕೂಡ ಹೇಳಿದ್ದಾರೆ. ತುಂಬಾ ಜನ ರಿವ್ಯೂಸ್ ಅಲ್ಲಿ ಅದನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ. ಸೊ ನೋಡೋಣ, ನಾವು ನನ್ನ ಮಗ್ಳಿಗೆ ಕೊಡ್ತೀನಲ್ವಾ ಇದೇ ತರ ಅವರು ವ್ಯೂವರ್ಸ್ ನೋಡ್ಬಿಟ್ಟು ಅವ್ರು ನೀವು ಕೂಡ ರಿಸರ್ಚ್ ಮಾಡಿ, ಯಾರಾದ್ರೂ ಯೂಸ್ ಮಾಡ್ತಿಲ್ಲ ಅಂತಂದ್ರೆ, ಯೂಸ್ ಮಾಡ್ತಿರೋರಿದ್ರೆ ನಿಮ್ಗೆ ನಿಮ್ ಎಕ್ಸ್ಪೀರಿಯನ್ಸ್ ಎಲ್ಲ ನಿಮ್ ಮಕ್ಳಿಗೆ ಕೊಟ್ಟಾಗೆಲ್ಲ ಹೇಗಿತ್ತು, ನಿಮ್ ಮಕ್ಳದ್ದು ವೆಯ್ಟ್ ಗೇನ್ ಆದ್ರ ಅಂತೆಲ್ಲ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಇದು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು, ನೋಡೋಣ ನನ್ನ ಮಗ ಹೇಗ್ ರಿಯಾಕ್ಟ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಬಟ್ ಇದು ಯಾವುದೇ ತರದ ಪೇಯ್ಡ್ ಪ್ರಮೋಷನ್ ವಿಡಿಯೋ ಅಂತೂ ಅಲ್ಲ ಇದು, ಇದೊಂದು ಕ್ಲಾರಿಟಿ ಮಾಡ್ಬಿಡ್ತೀನಿ. ಮತ್ತೆ ಏನಂದ್ರೆ ನೋಡಿ ಫ್ರೆಂಡ್ಸ್, ಇದೆಲ್ಲದೂ ನಾನು ಪ್ಯಾಕ್ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಪ್ಯಾಕೇಜಿಂಗ್ ಅಂತ ಹೇಳ್ಬಿಟ್ಟು ಇವ್ರದ್ದು. ಈ ತರ ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕೇರಳ ಬನಾನಾ ಪೌಡರ್ ಇದು ನೋಡಿ, ಈ ತರ ಪ್ಯಾಕೇಜಿಂಗ್ ಇದೆ, ಸಖತ್ತಾಗಿ ಮಾಡಿದ್ದಾರೆ ನೋಡಿ. ಇದು ಸಹ ಅಷ್ಟೇನೆ ಡ್ರೈ dates powder ಇಂದು. ನೀವು ಇದನ್ನೆಲ್ಲ ಓಪನ್ ಮಾಡಿಬಿಟ್ಟು ಒಂದು ಬಾಕ್ಸ್ ಎಲ್ಲ ಹಾಕ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸಾಕು. ಡೈಲಿ ಯೂಸ್ ಮಾಡ್ಬೇಕಾದ್ರೆ ಇದೊಂದು ಸ್ಪೂನ್ ಇದೊಂದು ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಮಾಡಿದ್ರೆ ಸಾಕು. ಫ್ರೆಂಡ್ಸ್ ನೋಡಿ, ಇದು ಡ್ರೈ dates powder ನಾನು ಬೆಳಗ್ಗೆ ಹೇಳಿದ್ನಲ್ವಾ, ಇದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಅವರಿಗೆ ಮಾಲ್ಟ್ ತರ ಕೊಡಿ, ಮಕ್ಕಳಿಗೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತೇಳಿ. ಇದನ್ನ ಮಾರ್ನಿಂಗ್ ಅಲ್ದೇನೆ ನೀವು ಸಂಜೆ ಟೈಮಲ್ಲಿ ಮಕ್ಕಳಿಗೆ ಹಾಲು ಕುಡಿಸ್ತೀರಲ್ವಾ, ಹಾಲು ಕುಡಿಸ್ಬೇಕಾದ್ರೆ ಅದಕ್ಕೆ ಡ್ರೈ ಡೇಟ್ಸ್ ಪೌಡರ್ನ ಮಿಕ್ಸ್ ಮಾಡಿಬಿಟ್ಟು ಕೊಡಿ. ಅದು ಒಂದು ಫ್ಲೇವರ್ ಕೂಡ ಆ್ಯಡ್ ಮಾಡ್ದಂಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ಕುಡಿತಾರೆ ಹಾಲನ್ನ. ನಾನು ಸಹ ನೋಡೋಣ, ಬೆಳಗ್ಗೆ ಮತ್ತೆ ಸಂಜೆ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಇದು ಕೂಡ ಸ್ಟಿಕ್ ಕೂಡ ಅಷ್ಟೇನೆ ಓಪನ್ ಮಾಡ್ಕೊಂಡಿದ್ದೀನಿ ನೋಡಿ. ಇದ್ರೊಳಗಡೆ ಓಪನ್ ಮಾಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು. ಇದೆಲ್ಲ ನೀಟಾಗಿ ಪ್ಯಾಕ್ ಮಾಡಿಬಿಟ್ಟಿದ್ದಾರೆ ಅವರು, ಗಮ್ಮೆಲ್ಲ ಹಾಕ್ಬಿಟ್ಟು. ಇದು ಓಪನ್ ಮಾಡ್ತೀನಿ. ಪ್ಯಾಕೇಜಿಂಗ್ ಎಲ್ಲ ತುಂಬಾನೇ ಚೆನ್ನಾಗಿದೆ ಅವ್ರದ್ದು.
ನೋಡಿ, ಇದರಲ್ಲಿ ಈ ತರ ಕೊಟ್ಟಿದ್ದಾರೆ ಸ್ಟಿಕ್ಸ್. ನೋಡಿ, ಈ ತರ ಸ್ಟಿಕ್ಸ್ ಇದೆ. ಇದನ್ನ ಮಕ್ಕಳು ಏನಂತಂದ್ರೆ ನೋಡಿ, ಇದನ್ನ ಬಾಯಲ್ಲಿ ಇಟ್ಕೊಂಡು ಚೀವ್ ಮಾಡೋದ್ರಿಂದ ಅವ್ರಿಗೊಂಥರ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇದ್ರಲ್ಲಿ ಎಳ್ಳು ಕೂಡ ಹಾಕಿದ್ದಾರೆ ನೋಡಿ, ಚಿಕ್ಕ ಚಿಕ್ಕದ ಎಳ್ಳು ಆಡ್ ಮಾಡಿದ್ದಾರೆ ಮಧ್ಯೆ ಮಧ್ಯೆ. ನೋಡಿ, ನೋಡೋಣ, ನನ್ನ ಮಗನ್ ಕೊಟ್ಟು ನೋಡ್ತೀನಿ, ಅವ್ನು ಹೇಗ್ ಮಾಡ್ತೀನಿ ರಿಯಾಕ್ಷನ್ ಅಂತ ಹೇಳ್ಬಿಟ್ಟು ನೋಡೋಣ. ಇದನ್ನ ಅವ್ನಿಗೆ ಅದು ಕ್ಲಿಪ್ಪಿಂಗ್ಸ್ ಕೂಡ ಆಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ, ಈ ತರ ಇದೆ, ಇವೆಲ್ಲ ಸ್ಟಿಕ್ಸ್ ಈ ತರ ಕೊಟ್ಟಿದ್ದಾರೆ ನೋಡಿ. ಈ ತರ ಟೋಟಲ್ ಆಗಿ ಇದರಲ್ಲಿ 20 ಸ್ಟಿಕ್ಸ್ ಇದೆ. ಇದನ್ನು ಕೂಡ ಓಪನ್ ಮಾಡ್ಕೊಂಡ್ಬಿಟ್ಟು ಒಂದು ಬಾಕ್ಸ್ ಅಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಓವರ್ ಆಲ್ ಆಗಿ ನನ್ನ ಒಂದು ಬೇಬಿ ಪ್ರಾಡಕ್ಟ್ ರಿವ್ಯೂ ಆಗಿರುತ್ತೆ. ಈ ವಿಡಿಯೋ ಇಂದ ನಿಮ್ಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಏನಂದ್ರೆ ಇಷ್ಟು 3 ಪ್ರಾಡಕ್ಟ್ ಇಂದ ಸೇರ್ಬಿಟ್ಟು ನಮ್ಗೆ 800 ರೂಪಾಯಿ ಆಯ್ತು, 800 ರುಪೀಸ್ ಆಯ್ತು. ಆರಾಮಾಗಿ ಅಫೋರ್ಡ್ ಮಾಡ್ಬೋದು ಅನ್ಸ್ತು ನನ್ಗೇನೋ. ನೋಡೋಣ, ನನ್ನ ಮಗನಿಗೆ ಇದನ್ನ ಕೊಟ್ಟು ಟ್ರೈ ಮಾಡ್ತೀನಿ, ಅವ್ನು ಹೇಗಿರುತ್ತೆ ಅವ್ನ ರಿಯಾಕ್ಷನ್, ಅವ್ನಿಗೆ ಚೆನ್ನಾಗ್ ಆಗುತ್ತಾ ಇಲ್ವಾ ಅಂತ ಹೇಳ್ತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ, ಯೂಸ್ಫುಲ್ ಆಗಿದೆ ಅಂತ ಕೂಡ ಅನ್ಕೋತೀನಿ. ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಸಪೋರ್ಟ್ ಮಾಡಿ, ಮತ್ತೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇದನ್ನ ಆದಷ್ಟು ಬೇಗ ನಾನು ಈ ಮಾಲ್ಟನ್ನ ಹೇಗೆ ತಯಾರಿಸೋದು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.